ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 9ನೇ ತರಗತಿ ಗಣಿತ 2024-25ರ ಪುನರ್ಮನನ ಹಾಳೆ-16ರ ಮಾದರಿ ಉತ್ತರಗಳು. ಇಲ್ಲಿರುವಂಥದ್ದು ತೂಕ, ದೂರ, ಗಾತ್ರಗಳ ಮೇಲಿನ ಸಮಸ್ಯೆಗಳು. ಕಲಿಕಾ ಫಲ: ನಿತ್ಯ ಜೀವನದ ಸಂದರ್ಭದಲ್ಲಿ ಉದ್ದ, ದೂರ, ತೂಕ, ಗಾತ್ರ ಮತ್ತು ಸಮಯ ಇವುಗಳ ಮೇಲಿನ ಸಮಸ್ಯೆಗಳನ್ನು ಬಿಡಿಸುವುದು. ಈ ಕೆಳಗಿನ ಚಿತ್ರವನ್ನು ಗಮನಿಸಿ. ಬಿಟ್ಟ ಸ್ಥಳ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥದ್ದು 40 ಮೀಟರ್, ಇದು 20 ಮೀಟರ್, ಇದು 10 ಮೀಟರ್. ಇದನ್ನು ನೋಡಿಕೊಂಡು ಕೆಳಗೆ ಉತ್ತರ. ಒಂದನೇ ಮರದಿಂದ ಎರಡನೇ ಮರಕ್ಕೆ, ಒಂದನೇ ಮರದಿಂದ ಎರಡನೇ ಮರಕ್ಕೆ ಇರ್ತಕ್ಕಂಥ ದೂರ ಎಷ್ಟಿದೆ? 40 ಮೀಟರ್. ಮೂರನೇ ಮರದಿಂದ ಒಂದನೇ ಮರಕ್ಕೆ, ಮೂರನೇ ಮರದಿಂದ ಒಂದನೇ ಮರಕ್ಕೆ ಅಂದ್ರೆ 40 + 20 ಅಂದ್ರೆ ಎಷ್ಟು? 60 ಮೀಟರ್. ನಾಲ್ಕನೇ ಮರದಿಂದ ಎರಡನೇ ಮರಕ್ಕೆ, ನಾಲ್ಕರಿಂದ ಎರಡನೇ ಮರಕ್ಕೆ ಅಂದ್ರೆ 20 + 10 ಎಷ್ಟು? 30 ಮೀಟರ್ ಅನ್ನುವಂಥ ಉತ್ತರ. ಮಾದರಿಯಂತೆ ಈ ಕೆಳಗಿನ ಲೆಕ್ಕಗಳನ್ನು ಬಿಡಿಸಿ ಎಲ್ಲವನ್ನ ಮಾದರಿ ಕೂಡಿಸಿದ್ದಾರೆ. ಇಲ್ಲಿನೂ ಕೂಡ ಅದೇ ರೀತಿ ಉತ್ತರವನ್ನು ಕಂಡುಹಿಡಿಯಬೇಕು. 7 5 12, ಕೈಲ 1, 8 + 6 + 1 ಅಂದ್ರೆ 152 ಸೆಂಟಿಮೀಟರ್ ಅನ್ನುವಂಥ ಉತ್ತರ. ಪವನನು ಶಾಲೆಯ ವಾರ್ಷಿಕೋತ್ಸವಕ್ಕಾಗಿ 6 ಮೀಟರ್ 70 ಸೆಂಟಿಮೀಟರ್ ಉದ್ದವಿರುವ ಗೋಡೆಗೆ ರಂಗೋಲಿಯನ್ನು ಬಿಡಿಸುತ್ತಿದ್ದಾನೆ. ಮೊದಲ ದಿನ ಅವನು 2 ಮೀಟರ್ 30 ಸೆಂಟಿಮೀಟರ್ ಉದ್ದದ ರಂಗೋಲಿ ಬಿಡಿಸಿದರೆ ಇನ್ನೂ ಬಿಡಿಸಬೇಕಾದ ಗೋಡೆಯ ಉಳಿದ ಉದ್ದ ಎಷ್ಟು ಅಂತ ಕೇಳಿಸಿದ್ರೆ, ಬಿಡಿಸಬೇಕಾದ ಒಟ್ಟು ರಂಗೋಲಿಯ ಉದ್ದ 6 ಮೀಟರ್ 70 ಸೆಂಟಿಮೀಟರ್, ಬಿಡಿಸಿದ ರಂಗೋಲಿಯ ಉದ್ದ 2 ಮೀಟರ್ 30 ಸೆಂಟಿಮೀಟರ್, ಇನ್ನೂ ಬಿಡಿಸಬೇಕಾದ ರಂಗೋಲಿಯ ಒಟ್ಟು ಉದ್ದ ಅಂದ್ರೆ ಇಲ್ಲಿ 70 ಸೆಂಟಿಮೀಟರ್ 30 ಕಳೆದ್ರೆ 40, 6 ಮೀಟರ್ 2 ಮೀಟರ್ ಕಳೆದ್ರೆ 40, 4 ಮೀಟರ್ 40 ಸೆಂಟಿಮೀಟರ್ ಇನ್ನೂ ಉಳಿತು ಅಂತ. ನಿಮ್ಮ ಸ್ನೇಹಿತರೊಂದಿಗೆ ಸೇರಿ ಉದ್ದಗಳನ್ನು ಕೊಡುವ ಅಥವಾ ಕೂಡುವ ಅಥವಾ ಕಳೆಯುವ ಒಂದು ಲೆಕ್ಕವನ್ನು ನೀವೇ ಸೃಷ್ಟಿಸಿ ಬಿಡಿಸಿ ಅಂತ ಕೇಳಿದರೆ 5 ಮೀಟರ್ 20 ಸೆಂಟಿಮೀಟರ್, 2 ಮೀಟರ್ 10 ಸೆಂಟಿಮೀಟರ್ ಇವುಗಳನ್ನು ಕೂಡಿಸಿ ಅಂತ ಹೇಳಿದ್ರೆ 30 ಸೆಂಟಿಮೀಟರ್, 5 2 7 ಮೀಟರ್ 30 ಸೆಂಟಿಮೀಟರ್. ಇಲ್ಲಿ ಇದೇ ರೀತಿ ಇಲ್ಲೊಂದು ಲೆಕ್ಕವನ್ನು ಕಳೆ ಲೆಕ್ಕ ಕೂಡ ಇಲ್ಲಿ ಮಾಡಿದರೆ 5 ಮೀಟರ್ 18 ಸೆಂಟಿಮೀಟರ್, 4 ಮೀಟರ್ 10 ಸೆಂಟಿಮೀಟರ್, 18 ಸೆಂಟಿಮೀಟರ್ ಅಲ್ಲಿ 10 ಸೆಂಟಿಮೀಟರ್ ಕಳೆದ್ರೆ 8 ಸೆಂಟಿಮೀಟರ್, 5 ಮೀಟರ್ ಅಲ್ಲಿ 4 ಮೀಟರ್ ಕಳೆದ್ರೆ 1 ಮೀಟರ್. ಉತ್ತರ 1 ಮೀಟರ್ 8 ಸೆಂಟಿಮೀಟರ್ ಅನ್ನುವಂಥದ್ದು. ಇನ್ನು ತೂಕಕ್ಕೆ ಸಂಬಂಧಪಟ್ಟಿರುವಂತೆ ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಮತ್ತು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಕಿತ್ತಳೆ ಹಣ್ಣುಗಳು 9 ಕಿಲೋ 450 ಗ್ರಾಮ್ ಇದೆ. ದ್ರಾಕ್ಷಿ ಹಣ್ಣು 10 ಕಿಲೋ 300 ಗ್ರಾಮ್ ಇದೆ. ಸೇಬು ಹಣ್ಣು 12 ಕಿಲೋ 900 ಗ್ರಾಮ್ ಇದೆ. ಒಟ್ಟು ತೂಕ ಎಷ್ಟು ಅಂತಕ್ಕಂಥ ಲೆಕ್ಕಾಚಾರ ಮಾಡ್ಕೊಳ್ಳಲಾಗಿದೆ. ಬಟ್ ಇಲ್ಲಿ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳನ್ನ ನೋಡ್ಕೊಳ್ಬೇಕಾಗಿದ್ರು. ಮೂರು ಬುಟ್ಟೆಗಳಲ್ಲಿನ ಹಣ್ಣುಗಳ ಒಟ್ಟು ತೂಕ ಎಷ್ಟು ಅಂತ ಕೇಳಿದ್ದಾರೆ. ಮೂರು ಬುಟ್ಟೆ ಅಂದ್ರೆ 9 ಕಿಲೋ 450 ಗ್ರಾಮ್, 10 ಕಿಲೋ 300 ಗ್ರಾಮ್, 12 kilo 200 gram. ಇವೆಲ್ಲವುಗಳನ್ನ ಕೂಡಿಸಿದಾಗ ಬಂದಿರತಕ್ಕಂಥ ಉತ್ತರ 31 ಕಿಲೋ 950 ಗ್ರಾಮ್. ಎರಡನೇದು, ಸೇಬು ಹಣ್ಣುಗಳು ಮತ್ತು ಕಿತ್ತಳೆ ಹಣ್ಣುಗಳಿಂತ ಎಷ್ಟು ಹೆಚ್ಚಾಗಿದೆ? ಸೇಬು ಹಣ್ಣುಗಳು ಕಿತ್ತಳೆ ಹಣ್ಣಿಗಿಂತ ಎಷ್ಟು ಹೆಚ್ಚಿಗೆ ಇದೆ ಅಂತ ಕೇಳಿದರೆ ಸೇಬು ಹಣ್ಣುಗಳ ತೂಕ 9 ಕಿಲೋ 450 ಗ್ರಾಮ್, ಕಿತ್ತಳೆ ಸೇಬು ಹಣ್ಣಿಂದು 12 ಕಿಲೋ 200 ಗ್ರಾಮು, ಕಿತ್ತಳೆದು 9 ಕಿಲೋ 450 ಗ್ರಾಮ್. ಹಾಗಾಗಿ ಅವುಗಳನ್ನು ಇಲ್ಲಿ ಕಳೆದಾಗ ಬಂದಿರತಕ್ಕಂಥ ಉತ್ತರ 2 ಕಿಲೋ 750 ಗ್ರಾಮ್ ಅನ್ನುವಂಥ ಉತ್ತರ.
ಕಿತ್ತಳೆ ಹಣ್ಣುಗಳು ಮತ್ತು ದ್ರಾಕ್ಷಿ ಹಣ್ಣುಗಳ ಒಟ್ಟು ತೂಕ ಅಂತ ಕೇಳಿದರೆ ಕಿತ್ತಳೆ ಹಣ್ಣು ಮತ್ತು ದ್ರಾಕ್ಷಿ ಹಣ್ಣುಗಳನ್ನು ಎರಡೂ ಕೂಡಿಸಾಗ ಬಂದಿರತಕ್ಕಂಥ 7 ಕಿಲೋ 550 ಗ್ರಾಮ್. ಮತ್ತೆ ಇಲ್ಲಿ ಕೂಡಿಸ್ತಕ್ಕಂಥ ಲೆಕ್ಕಗಳಿವೆ, ಇವುಗಳನ್ನು ಸಿಂಪಲ್ ಆಗಿದೆ, ತಾವುಗಳನ್ನೇ ಇದನ್ನು ಕೂಡಿಸ್ಕೊಳ್ಬಹುದು. ಇಲ್ಲಿ ಕಿಲೋಗ್ರಾಮ್ ಗ್ರಾಮ್ನಲ್ಲಿ ಕೊಟ್ಟಿರ್ತಕ್ಕಂಥವು ಗ್ರಾಮ್ ಗ್ರಾಮ್ ಆಗುತ್ತೆ, ಕಿಲೋಗ್ರಾಮ್ 1000ಕ್ಕಿಂತ ಹೆಚ್ಚು ಬಂದಾಗ 1000 ಬಂತಂದ್ರೆ ಇಲ್ಲಿ ಒಂದು ಕ್ಯಾರಿಯನ್ನು ಈ ಕಡೆ ಬರುತ್ತೆ ಅಂತ ಉತ್ತರವನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ. ಕೆಳಗೆ ಕೊಟ್ಟಿರುವ ಮಾದರಿಯಂತೆ ಅಂದ್ರೆ ML ML milli ಲೀಟರ್ನಲ್ಲಿ ಕೊಟ್ಟಿದ್ದಾರೆ. ಇವುಗಳನ್ನು ಮೊತ್ತವನ್ನು ಕಂಡುಹಿಡಿದರೆ ಈ ಕಡೆನೂ ಮಾಡಿದ್ದಾರೆ, ಈ ಕಡೆ ಕೂಡ ಮಾಡಿದ್ದಾರೆ. ಇಲ್ಲಿ ಮೊತ್ತವನ್ನು ಕಂಡುಹಿಡಿತಕ್ಕಂಥದ್ದು. ಅದೇ ರೀತಿ 0 0 5 5 10 6 4 10 1 11ಕ್ಕೆ 1 ಕೈಲ 1 8 4 12 1 13ಕ್ಕೆ 3 ಕೈಲ 1 2 8 1 9, ಇದು 193 ಲೀಟರ್ 100 ಮಿಲಿ ಲೀಟರ್ ಅನ್ನುವಂಥದ್ದು. ನಿಮ್ಮ ಮನೆಯಲ್ಲಿ ಪ್ರತಿದಿನ ಅಂದಾಜು ಎಷ್ಟು ಲೀಟರ್ನ ಬಳಸ್ತೀರಿ ಅಂತ ಕೇಳಿದ್ರೆ ಒಂದು ಸುಮಾರು ಅಂದಾಜು ನಿಮ್ಮ ಮನೆಯಲ್ಲಿ ಬಳಸುವಂತ ಉತ್ತರವನ್ನು ಬರೆಯಿರಿ. ನೀರು ಮಿತವಾಗಿ ಬಳಸಬೇಕು ಏಕೆ, ಸ್ನೇಹಿತರೊಂದಿಗೆ ಚರ್ಚಿಸಿ ಅಂತ ಹೇಳಿದ್ದಾರೆ. ನೀರು ಅಮೂಲ್ಯವಾದದ್ದಾಗಿದೆ. ಮಳೆ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಕಡಿಮೆಯಾಗುತ್ತದೆ. ಇದರಿಂದ ನೀರಿನ ಸಮಸ್ಯೆ ಎದುರಾಗುತ್ತದೆ. ಭೂಮಿಯ ಮೇಲೆ ಲಭ್ಯವಿರುವ ನೀರಿನ ಪ್ರಮಾಣದಲ್ಲಿ 3% ಮಾತ್ರ ಕುಡಿಯುವುದಕ್ಕೆ ಯೋಗ್ಯವಾಗಿದೆ. ಹೀಗಾಗಿ ನೀರನ್ನು ಮಿತವಾಗಿ ಬಳಸಬೇಕು ಅನ್ನುವಂಥದ್ದು. ಇನ್ನು ಎರಡನೇ ಸಮಯಕ್ಕೆ ಸಂಬಂಧಪಟ್ಟಿರುವಂತಹ ಈ ಕೆಳಗೆ ಕೊಟ್ಟಿರುವ ಬಿಟ್ಟ ಸ್ಥಳವನ್ನು ತುಂಬಿ. ಒಂದು ವರ್ಷಕ್ಕೆ ತಿಂಗಳುಗಳೆಷ್ಟು 12, ಒಂದು ವರ್ಷಕ್ಕೆ ದಿನಗಳೆಷ್ಟು 360 ದಿನಗಳು, 31 ದಿನಗಳು ಬರುವ ತಿಂಗಳಾದ January, March, May, July, August, October, December, ಇದು ಒಂದು ಲೈನು. 30 ದಿನಗಳು ಬರುವ ತಿಂಗಳು February, April, June, September, November ಅನ್ನುವಂಥದ್ದು. ಅಧಿಕ ವರ್ಷಗಳಲ್ಲಿ ಬರುವ ಒಟ್ಟು ದಿನಗಳಂದ್ರೆ 365 + 1 366. ಒಂದು ವಾರಕ್ಕೆ 7 ದಿನಗಳು, ಒಂದು ದಿನಕ್ಕೆ 24 ಗಂಟೆಗಳು, ಆನಂತರ ಒಂದು ಗಂಟೆಗೆ 60 ನಿಮಿಷ, ಒಂದು ನಿಮಿಷಕ್ಕೆ 60 ಸೆಕೆಂಡ್ಗಳು ಅನ್ನುವಂತಹ ಉತ್ತರ. ಮತ್ತೆ ಇಲ್ಲಿ ಕೆಲವೊಂದು ಕೊಟ್ಟರೆ ಈ ಕೆಳಗಿನಲ್ಲಿ ಯಾವುದು ಅಧಿಕ ವರ್ಷ ಎಂಬುದನ್ನು ಆ ಇಸ್ವಿಯ ಮೇಲೆ ಸುರುಳಿ ಸುತ್ತುವುದರ ಮೂಲಕ ಗುರುತಿಸಿ. ಯಾವುದು 4ರಿಂದ ಭಾಗ ಹೋಗುತ್ತೋ ಅವೆಲ್ಲವುಗಳನ್ನು ಅಧಿಕ ವರ್ಷ ಅಂತ ಕರಿತೀವಿ. ಇಲ್ಲಿ ಸುರುಳಿಯನ್ನು ಕೂಡ ಸುತ್ತಲಾಗಿದೆ ಮತ್ತು ಇಲ್ಲಿ ಕೆಳಗಡೆ ಉತ್ತರವನ್ನು ಕೂಡ ಬರೆಯಲಾಗಿದೆ. 4ರಿಂದ ಭಾಗ ಹೋಗುವಂತ ಎಲ್ಲ ಸಂಖ್ಯೆಗಳು, ಇದು 4ರಿಂದ, ಇದು 4, ಇದು 4, ಇವೆಲ್ಲ 4ರಿಂದ ಭಾಗ ಹೋಗುತ್ತವೆ. ಇವೆಲ್ಲವೂ ಕೂಡ ಅಧಿಕ ವರ್ಷಗಳೆನ್ನುವಂತ ಉತ್ತರ. ಇನ್ನು 12, ಕೆಳಗಿನ ಚಟುವಟಿಕೆಗಳ ಸಮಯವನ್ನು AM ಮತ್ತು PM ಗಳಲ್ಲಿ ವ್ಯಕ್ತಪಡಿಸಿ. ನಾನು ಬೆಳಗ್ಗೆ ಏಳುವ ಸಮಯ 6 AM ಮುಂಜಾನೆ 12ರವರೆಗೂ. ನಾನು ಶಾಲೆಗೆ ಬರುವ ಸಮಯ 9:30 AM. ನಾನು ಸಂಜೆ ಆಟ ಆಡುವ ಸಮಯ 4 PM. ನಾನು ರಾತ್ರಿ ಮನೆ ಕೆಲಸ ಮಾಡುವ ಸಮಯ 8:15 PM. ನಾನು ಮಲಗುವ ಸಮಯ 10:30 PM ಅನ್ನುವಂಥ ಉತ್ತರ. ಮಾದಕ ವಸ್ತುಗಳಿಂದ ದೂರವಿರಿ. ಇದರ ಜಾಥವು ಶಾಲೆಯಿಂದ ಪೂರ್ವಾಹ್ನ 11:30 ಗಂಟೆಗೆ ಹೊರಟು ಪುನಃ ಅಪರಾಹ್ನ 12:30 ಗಂಟೆಗೆ ಶಾಲೆಗೆ ವಾಪಸ್ಸಾದರೆ ಜಾಥವನ್ನು ಎಷ್ಟು ಸಮಯ ಕೈಗೊಂಡಿರಿ ಅಂದರೆ ಇಲ್ಲಿ 11:30ಕ್ಕೆ ಬಿಟ್ಟರೆ 12:30ಕ್ಕೆ ಅಂದ್ರೆ 1 ಅವರ್ ಅನ್ನ ಸಮಯವನ್ನು ತೆಗೆದುಕೊಂಡಿದ್ದಾರೆ. ಇನ್ನು 14ನೇದು, ನಿಮ್ಮ ಹಿರಿಯ ಸಾಧಕ ವಿದ್ಯಾರ್ಥಿಗಳೊಂದಿಗೆ ಸಂವಾದಿಸಿ ಸಮಯದ ಮಹತ್ವವನ್ನು ಅರಿಯಿರಿ. ಸಮಯವು ಬಹಳ ಅಮೂಲ್ಯವಾಗಿದೆ ಮತ್ತು ಅದನ್ನು ಯಾವುದೇ ರೀತಿಯಲ್ಲಿ ವ್ಯರ್ಥ ಮಾಡಬಾರದು. ನಾವು ಖರ್ಚು ಮಾಡಿದ ಹಣ ಗಳಿಸಬಹುದು, ಆದರೆ ಕಳೆದು ಹೋದ ಸಮಯ ಮರಳಿ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ನಾವು ಸಮಯವನ್ನ ಬಳಸಿಕೊಳ್ಳಬೇಕು ಅಂತ ಹೇಳುತ್ತಾ ಈ ಒಂದು ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.